ಇಲ್ಲ ಅಂತ ನನಗೆ ತಲೆಗೆ ಸ್ಟ್ರೈಕ್ ಆಯ್ತು. ಅಂಡ್ ನಾನು ಇಂಡಸ್ಟ್ರಿಲಿ ನಿಜ ಹೇಳ್ತೀನಿ, ಯಾರಿಗೂ ಬಕೆಟ್ ಹಿಡಿಯಲ್ಲ. ಇದೊಂದು ಫಸ್ಟ್ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ, ಏನ್ ಗುರು ಬಕೆಟ್ ಹಿಡಿತಾನೆ ಅಂತ ಅನ್ಕೊಂಡ್ಬಿಡ್ತಾರೆ. ಮನ್ಸಲ್ಲಿರೋ ಮಾತು ನನಗೆ ಓಪನ್ ಆಗಿ ಹೇಳ್ತೀನಿ. ಒಳ್ಳೆ ಮೆಟೀರಿಯಲ್, ಒಳ್ಳೆ ಡ್ಯಾನ್ಸ್ ಮಾಡ್ತಾರೆ, ಸರಿಯಾಗಿ ಆಕ್ಟಿಂಗ್ ಮಾಡ್ತಾರೆ. ಯಾಕೆ ಗುರು kannada ಬಳಕೆ ಮಾಡ್ಕೋತಾ ಇಲ್ಲ ಅಂತ ಅನ್ಸುತ್ತೆ. ಅಂಡ್ ಆರಾಮ್ ಅರವಿಂದ್ ಸ್ವಾಮಿ ಆದ್ಮೇಲೆ ಒಳ್ಳೆ ಬೆಸ್ಟ್ ಪರ್ಫಾರ್ಮರ್ನ ಖಂಡಿತವಾಗ್ಲೂ ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ. ಇನ್ನೂ ಒಂದು ಹಂತಕ್ಕೆ ಖಂಡಿತ ರೀಚ್ ಆಗುತ್ತೆ ಅಣ್ಣ. ನವೆಂಬರ್ ಇಪ್ಪತ್ತೆರಡು ನಮ್ದೆ, ಈ ಸತಿ ಕಪ್ ನಮ್ದೆ. ಅಂಡ್ ನಿರ್ಮಾಪಕರ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾ ಇವರು ಪ್ರಶಾಂತ್ ರೆಡ್ಡಿ ಅವ್ರು ಬಂದು ಬ್ರೈನ್, ಎಲ್ಲವೂ ಯೋಚನೆ ಮಾಡೋದು, ಎಲ್ಲಾ ಒಂದು ಕೆಲ್ಸಗಳನ್ನ ಹೆಂಗ್ ಹೆಂಗ್ ಹೋಗ್ಬೇಕು ಪ್ಲಾನ್ ಮಾಡೋದು, ಶೆಡ್ಯೂಲ್ ಮಾಡೋದು ಪ್ರಶಾಂತ್ ರೆಡ್ಡಿ ಅವರು. ಇವ್ರು ಬಂದು ಹಾರ್ಟ್, ಯಾರೋ ನಮ್ಮ ಶ್ರೀಕಾಂತ್ ಪ್ರಸನ್ನ ಅವರು.
ಯಾಕೋ?
ತುಂಬಾ ಅಂದ್ರೆ ತುಂಬಾ ಒಳ್ಳೆ ಮನ್ಸು. ಏಯ್ ಪಾಪ, ಏಯ್ ಥು, ಪಾಪ, ಏಯ್ ಪಾಪ, ಈ ತರ ಅವರು ಮಾಡಿರೋ ಸಹಾಯನ ತೋರ್ಸ್ಕೊಳ್ಳಲ್ಲ. ಅಂಡ್ ಅಗೈನ್ ನಿಜವಾಗ್ಲೂ ಬಿಗಿನಿಂಗ್ ಬಂದಾಗ ಒಂದ್ ಮಾತು ಹೇಳಿದ್ರು ನನಗೆ, ಈ ಸಿನಿಮಾ ಗೆದ್ದಿಲ್ಲ ಅಂದ್ರೆ ಅಭಿ ಇದೇ ನಮ್ಮ ಲಾಸ್ಟ್ ಸಿನಿಮಾ ಅಂತ. ನಿಜವಾಗ್ಲೂ ದುಃಖ ಆಯ್ತು ಗುರು. ಒಳ್ಳೊಳ್ಳೆ ಸಿನಿಮಾ kannada ಕೊಟ್ಟಿದ್ದೀರಾ, ಹಿಟ್ ಆಲ್ರೆಡಿ ತಗೊಂಡಿದ್ದೀರಾ, ಆದ್ರೂ ನೀವು ಮತ್ತೆ ಸಿನಿಮಾ ಮಾಡಲ್ಲ ಅಂತ ಕೇಳಿದಾಗ ಆಸ್ ಅ ಡೈರೆಕ್ಟರ್ ನನಗೆ ನೋವಾಯ್ತು. And again day and night ನಾವು ಅನೀಶ್ ಅವರು ನಿಮ್ಮ ನಂಬಿಕೆನ ಉಳಿಸ್ಕೊಂಡಿದ್ದೀವಿ. ಸಿನಿಮಾ ನೋಡಿದಾಗ ನಿಮ್ಮ ಬಾಯಲ್ಲೇ ಕೇಳಿದೀನಿ, ಒಂದೇ ಒಂದು ಸ್ಕ್ರೀನ್ ಶಾಟ್ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಾ, ಅದನ್ನು ನವೆಂಬರ್ ಇಪ್ಪತ್ತೆರಡು ಪ್ರೂವ್ ಮಾಡ್ತೀನಿ. ಏನಿಲ್ಲ, ಅದು ನಾನೇನು ಅಂತ ಇವಾಗ ಹೇಳಲ್ಲ, ಸಕ್ಸಸ್ ಮೀಟಲ್ಲಿ ಹೇಳ್ತೀನಿ. ಅಂಡ್ ಇನ್ನ ಕಲಾವಿದ್ರ ಬಗ್ಗೆ ಬರೋದಾದ್ರೆ ಮಿಲನಾ ಮೇಡಮ್, ನಾನು ಹಿಂದೆ ಎಲ್ಲ ನೋಡಿದ್ದೆ, ದುರ್ಗಿ ಅವತಾರ, ಸರಸ್ವತಿ ಅವತಾರ, ಲಕ್ಷ್ಮಿ ಅವತಾರ. ನಿಜವಾಗ್ಲೂ ಹೇಳ್ತೀನಿ, ಎಲ್ಲ ಅವತಾರಗಳು ನಿಮ್ಮಲ್ಲಿ ನೋಡಿದ್ದೀನಿ. ಸೊ ಸೊ ಏನಂತಂದ್ರೆ ಕ್ಯೂಟ್ ಆಗಿದ್ದಾಗ ಸರಸ್ವತಿ ತರ ಇರ್ತೀರಾ, ಕೋಪ ಮಾಡ್ಕೊಂಡಾಗ ದುರ್ಗಿ ತರ ಇರ್ತೀರಾ. ಅಂಡ್ ಇದನ್ನೆಲ್ಲ ಮೀರಿ ನೀವೊಬ್ರು ಮಹಾತಾಯಿ. ಏನಕ್ಕೆ ಅಂತಂದ್ರೆ ಮಹಾತಾಯಿ ಏನಕ್ಕೆ ಅಂತಂದ್ರೆ ನಿಜವಾಗ್ಲೂ ಹುಡುಗಾಟ ಅಲ್ವೇ ಅಲ್ಲ. ಒಂದು ಮಗು ಇದೆ ಮನೆಯಲ್ಲಿ, ನಾವುಗಳು ಕೊಡ್ತಾರೋ ಪ್ರೆಷರ್ ಅಷ್ಟಷ್ಟಲ್ಲ, ಅದು ಮೆಮ್ ಬಂದಿತ್ತಲ್ಲ, ಒಂದೊಂದಲ್ಲ ನಾ ಈ ನನ್ ಮಕ್ಕಳದು ಒಂದೊಂದಲ್ಲ ಅಂತ ಹಂಗೆ ತುಂಬಾ ಟಾರ್ಚರ್ ಕೊಟ್ಬಿಟ್ಟಿದೀವಿ. ನನಗೆ ಅನ್ಸುತ್ತೆ ಅಕಸ್ಮಾತ್ ಆ ಜಾಗದಲ್ಲಿ ನಾನ್ ಅಂದ್ರೆ ನಾನ್ ಇರಲ್ಲ ಅಂದ್ರೆ ಹೇಳ್ತಾ ಇರೋದು ಅಂದ್ರೆ ಅಂದ್ರೆ ಇಮ್ಯಾಜಿನೇಷನ್ ಹೇಳ್ತಾ ಇದೀನಿ ನಾನು. ಇದ್ದಿದ್ರೆ ಹೆಂಗೆ ಗುರು ಅಂದ್ರೆ ಖಂಡಿತವಾಗ್ಲೂ ನಾನು ಬರ್ತಾ ಇರ್ಲಿಲ್ಲ, ಬರಕ್ ಆಗ್ತಾ ಇರ್ಲಿಲ್ಲ. ನಾನ್ ನಿಜವಾಗ್ಲೂ ಹ್ಯಾಟ್ಸ್ ಆಫ್, ತುಂಬ ಹೃದಯದ ಧನ್ಯವಾದಗಳು. ಒಂದು ತುಂಬಾ ಚೆನ್ನಾಗಿ ಒಂದು ಪ್ರಮೋಷನ್ ಕ್ಯಾರಿ ಮಾಡ್ಕೊಟ್ಟಿದ್ರ, thank you. And Hrithika, ಕೆಲವರು ಮಾತಾಡಿದ್ರೆ ಚಂದ, ಕೆಲವರು ಮಾತಾಡದೇ ಇದ್ರೆ ಅಂದ. ಸೊ ಅದನ್ನ ಗುರುತಿಸಿ ನನಗೆ ಅವರು ಇತ್ತೀಚೆಗೆ ಮಾತಾಡದ್ಮೇಲೆ ಗೊತ್ತಾಯ್ತು ಒಳ್ಳೆ ಕ್ಯಾಸ್ಟಿಂಗು ಅಂತ. ತುಂಬಾ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ನಾನ್ ನಿಜ ಸುಮ್ನೆ ತಮಾಷೆಗೆ ಹೇಳೋದಲ್ಲ, ಮೂರು ಜನ ಕ್ಲೈಮ್ಯಾಕ್ಸ್ ಅಲ್ಲಿ.